ನಾವು ಇಲ್ಲಿಯವರೆಗೆ ನಮ್ಮ ಭಾರತ ದೇಶದ ವೈವಿಧ್ಯಮಯವಾದಂಥ ದೇವತೋಪಾಸನ ಮತ್ತು ಈ ಪುರಾಣಗಳ ವಿಚಾರವನ್ನು ನೋಡಿದ್ವಿ. ಈ ದೇವಿ ಪುರಾಣ ನಾನಾಗಲೇ ಹೇಳಿದಂಗ ಚಿದಾನಂದ ಅವಧೂತರು ಬರೆದರು. ಅವರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಅಂಬಾಮಠ ಅಂತಕ್ಕಂಥ ಕ್ಷೇತ್ರದೊಳಗ ಇದರ ಒಂದು ರಚನೆ ಆಯಿತು ಅನ್ನೋದನ್ನು ನಾವೆಲ್ಲ ಕೇಳಿದ್ವಿ. ಈ ಶರನ್ನವರಾತ್ರಿ ನಮ್ಮೆಲ್ಲರಿಗೆ ಅತ್ಯಂತ ಶ್ರದ್ಧಾ ಭಕ್ತಿಯನ್ನು ಉಂಟು ಮಾಡ್ತಕ್ಕಂತಹ, ಧನ್ಯತೆಯನ್ನು ತರ್ತಕ್ಕಂತಹ ಒಂದು ಪವಿತ್ರ ದಿನಗಳು. ಈ ಒಂದು ಪವಿತ್ರ ದಿನಗಳೊಳಗ ಪ್ರತಿ ವರ್ಷ ನಮ್ಮ ಶ್ರೀಮಠದೊಳಗ ಮಠದ ಪ್ರಾರಂಭದ ವರ್ಷದಿಂದನೂ ಕೂಡ ನಾನು ಆಗಲೇ ಹೇಳಿದಂಗ ದೇವಿ ಪುರಾಣವನ್ನು ಮಾಡ್ಕೊಂಡು ಬಂದಿವೇನು. ನನಗನ್ನಿಸ್ತದ 15ನೇ ವರ್ಷ ಇದು ದೇವಿ ಪುರಾಣ. ಆ 15 ವರ್ಷ ಪುರಾಣದಾಗೂ ಕೂಡ ಯಾವ ನಮ್ಮ ಶ್ರೀ ಮಾನಪ್ಪ ಡಿ ವಜ್ಜಲ್ರವರು ಅದರ ಅನ್ನೋದನ್ನು ಕೂಡ ನಾವು ನೆನಪು ಮಾಡ್ಕೋಬಹುದು. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಅವರು ಯಾವುದೇ ಸನ್ನಿವೇಶದಾಗ ಒಂದಿನಾದ್ರೂ ಬಂದೋಗಿರ್ತಾರೆ. ಇವತ್ತು ನಾನು ಬೆಳಗ್ಗೆ ಹೊತ್ತು ಅವ್ರಿಗೆ ಕರೆ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇವತ್ತು ಪ್ರಾರಂಭದ ಇವತ್ತೇ ಬಂದ್ಬಿಡ್ತೀನಿ ಅಂದರು. ಸಂತೋಷ ಅಂತಂದೆ. ಯಾಕಂದ್ರೆ ಇಲ್ಲಿ ಹೆಂಗಿರ್ತದಪ್ಪ ಅಂತಂದ್ರೆ, ನಾವು ಆ ದೇವರಿಗೆ ಎಷ್ಟು ಸರಳತೆಯಿಂದ, ಶಾಂತತೆಯಿಂದ, ಧನ್ಯತಾ ಭಾವದಿಂದ ಅವ್ರನ್ನ ಪ್ರಾರ್ಥಿಸ್ತೀವಲ್ಲ, ನಮಗೆ ಅಷ್ಟು ಸನ್ಮಂಗಳ ಉಂಟು ಮಾಡ್ತಕ್ಕಂಥಕಿ ಆ ತಾಯಿ ದೇವಿ ಆಗಿರ್ತಾಳೆ. ಇವತ್ತು ಭಾಳ ಜನರು ನಾನು ನೋಡ್ತಿರ್ತೀನಿ ಹಂಗೆ. ಯಾಕಂದ್ರೆ ಅದು ನೋಡ್ರಿ, ನೀವು ಯಾವುದೇ ಒಂದು ವಿದ್ಯೆ ಕಲೀರಿ, ಅದೇನಾಗ್ತದ ಒಟ್ಟ ಅದೇ ದೃಷ್ಟಿಯೊಳಗೆ ನೋಡ್ತದ. ನೀವು ಇಂಜಿನಿಯರ್ ಇರ್ರಿ, ಎಲ್ಲರ ಕಟ್ಟಡ ಹೋಗಿರ್ರಿ, ಆ ಕಟ್ಟಡಗಳನ್ನೇ ನೋಡ್ತಿರ್ತೀವಿ. ಯಾರಾದ್ರೂ ಐತ್ ನೋಡ್ರಿ, ಬೇಕಿದ್ರೆ ನೀವು ಡಾಕ್ಟರ್ ಇರ್ರಿ, ಆತನ ಬಾಡಿ ಪರ್ಸನಾಲಿಟಿ ಹೆಂಗಾದ, ಆತ ರೋಗ ಏನದ ಅಂತಾನೆ ಅದು ತಲೆ ಓಡಿಸ್ತಿರ್ತಾನೆ. ನೀವು ಯಾವ ಕ್ಷೇತ್ರದೊಳಗೆ ಯಾರಾದ್ರೂ ಒಬ್ರು ಶಿಕ್ಷಕರ್ರಿ, ಮೊದಲು ಹೋಗೋಣ ನೀ ಏನು ಓದಿದ ಅಂತ ಕೇಳ್ತಾರೆ. ಯಾರೇ ಸಿಕ್ಲಿ, ನಾವು ಯಾವ ಕ್ಷೇತ್ರದೊಳಗಿರ್ತೀವಿ ನಾವು ಅದೇ ಮಾಡ್ತಿರ್ತೀವಿ. ನಾವು ಒಂದು ಸ್ವಲ್ಪ ಹಂಗೆ ಶಾಸ್ತ್ರ ಜ್ಯೋತಿಷ್ಯ ಅಂತ ಒಂದು ನೋಡ್ತಿರ್ತೀವಲ್ಲ, ಹಂಗಾಗಿ ಏನಾಗ್ತದ, ಯಾರೇ ಬರಲಿ ಅವ್ರು ಏನು ಬಟ್ಟೆ ಉಟ್ಕೊಂಡಾರ, ಹೆಂಗಾರ, ಯಾಕಡೆ ಕುಂತ್ರು, ಏನು ತಂದಾರ, ಅವ್ರ ಸಾಮಗ್ರಿಗಳು, ಇದನ್ನೇ ಆಲೋಚನೆ ಮಾಡ್ತಿರ್ತೀವಿ ನಾವು. ಹಂಗಾಗಿ ಇವತ್ತು ಭಾಳ ಜನರಿಗೆ ನಿಮ್ಮೆಲ್ಲರಿಗೆ ಅದ್ರಾಗ ಇವತ್ತಿನ ಕಾಲಮಿತಿ ಒಳಗೆ ಕೆಲವೊಬ್ಬರು ಅಂತಾರ ವೈಜ್ಞಾನಿಕತೆ, ತಂತ್ರಜ್ಞಾನ ಹೆಚ್ಚಾಗಿ ಧಾರ್ಮಿಕತೆ ಕಮ್ಮಿ ಆಗ್ಯದಂತ. ಆದ್ರೆ ನನಗನ್ನಿಸ್ತದ ನಿಜವಾಗ್ಲೂ ಇವತ್ತಿನ ಕಾಲದೊಳಗೆ ಧಾರ್ಮಿಕತೆ ಹೆಚ್ಚಾಗ್ಯದೇನೋ ಅನ್ನೋ ಭಾವ ಬರ್ತದ. ಯಾಕಂದ್ರ ನೀವು ನೋಡ್ರಿ, ಎಲ್ಲೇರ ಹೋಗಿ ನೋಡ್ರಿ, ಪ್ರತಿ ದೇವಾಲಯಗಳು ಕೂಡ ಜನಜಂಗುಳಿಯಿಂದ ತುಂಬಿರ್ತಾವ. ಪ್ರತಿ ಒಂದು ಕ್ಷೇತ್ರ ಧಾರ್ಮಿಕ ಕ್ಷೇತ್ರದ ಹೋರಿ ಅಲ್ಲಿ ಸದ್ಭಕ್ತರು ಸದಾ ಇವತ್ತಿನ ಕಾಲಕ್ಕೆ ತಮ್ಮ ಒಂದು ಭಾವನೆ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಈ ನವರಾತ್ರಿಯಾಗ ನವರಾತ್ರಿಯ ಪ್ರತಿದಿನ ಯಾವ್ಯಾವ ಬಟ್ಟೆ ಧರಿಸ್ಬೇಕಂತ ಭಾಳ ಮಂದಿ ಗೊತ್ತದ. ಅವಾಗ ಗೊತ್ತಾಗ್ತಿದ್ದಿಲ್ಲ ಯಾವ ಗ್ರಹ ಯಾವ ದಿನ ಬರ್ತದ ಅಥವಾ ಯಾವ ದೇವಿ ಯಾವ ಗ್ರಹವನ್ನು ಸೂಚಿಸ್ತಾಳ ಅಂತ. ಶೈಲಪುತ್ರಿ ಚಂದ್ರನನ್ನು ಸೂಚಿಸ್ತಾಳ, ಹಂಗಾಗಿ ಚಂದ್ರನ ವರ್ಣ ಬಿಳಿ ಅಲ್ಲ? ನಾನು ಬಿಳಿದೇ ಉಟ್ಕೊಂಡಿನಿ. ಹಂಗಾಗಿ ಐತ್ ನೋಡ್ರಿ ಬಿಳಿ. ಯಾವ ವಾರ ಅಥವಾ ಯಾವ ದೇವಿ ಆರಾಧನೆ ಮಾಡುವಾಗ ಗಂಗಾಧರ ಶಾಸ್ತ್ರಿಯವರು ಬಿಳಿ ಉಟ್ಕೊಂಡಾರ. ಶೈಲಪುತ್ರಿದ ಏನು ಹೇಳಿದ್ರೆ ಹೇಳ್ರಿ, ಆಕೆ ದಕ್ಷ ಬ್ರಹ್ಮನ ಮಗಳಾದ ದಾಕ್ಷಾಯಿಣಿ ತನ್ನ ಯಜ್ಞಕುಂಡದೊಳಗ, ತಮ್ಮ ತಂದೆ ಮಾಡಿದ ಯಜ್ಞಕುಂಡದೊಳಗ ಆಕೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ ನಂತರ ಆಕೆಯ ದೇಹ ಏನು 18 ಕ್ಷೇತ್ರಗಳೊಳಗೆ ಬಿದ್ದು ಅದು 18 ಶಕ್ತಿಪೀಠಗಳಾದವು ಅನ್ನೋದನ್ನು ಕೇಳಿದ್ವಿ. ಆ ಮುಂದಿನ ಅವತಾರವೇ ಐತ್ ನೋಡ್ರಿ ಶೈಲಪುತ್ರಿ. ಈಕೆ ಪರ್ವತರಾಜನ ಮಗಳು, ದೊಡ್ಡ ರಾಜನ ಮಗಳು. ನಾವು ಮೊನ್ನೆ ಕೇದಾರನಾಥಕ್ಕೆ ಯಾತ್ರೆ ಹೋಗಿದ್ನಲ್ಲ, ಈ ಘಟನೆ ಕೇದಾರನಾಥದಾಗೆ ನಡೆದದ್ದು. ಶೈಲಪುತ್ರಿ ಅಲ್ಲಕ್ಕೆ. ಇದು ಒಂದು ಕಡೆಗೆ ನಮ್ಮ ಪುರಾಣಗಳದವಲ್ಲ ಭಕ್ತಿ ಭಾವನೆ ಹೇಳಿದ್ರೆ, ನೀವು ಇನ್ನೊಂದು ಕಡೆ ವೈಜ್ಞಾನಿಕವಾಗಿ ನೋಡ್ರಿ, ಅಲ್ಲಿಯ ಸ್ಥಳ ಐತಿಹಾಸಿಕತೆ ಅದನ್ನ ಹೇಳ್ತಾವ ಇವತ್ತಿಗೂ, ಸುಳ್ಳಲ್ಲ ಅಂತ. ಯಾಕಂದ್ರೆ ಈ ಹಿಮವಂತ ರಾಜ ಅಥವಾ ಪರ್ವತ ರಾಜನ ಮಗಳು ಶೈಲಪುತ್ರಿ, ದೊಡ್ಡ ರಾಜನ ಮಗಳು. ಆಕೆ ಘೋರ ತಪಸ್ಸು ಮಾಡೈತ್ ನೋಡ್ರಿ, ಶಿವನನ್ನ ಮೆಚ್ಚಿಸಿ ಏನೇನು ಇಲ್ಲದಂತಹ ಸ್ಮಶಾನವಾಸಿ, ಏನೇನು ಇಲ್ಲದಂತಹ ಒಬ್ಬ ಭಿಕ್ಷುಕನನ್ನ ಮದುವೆ ಆತಾಳ ಶಿವನನ್ನ. ಆ ಕಥೆನೇ ಶೈಲಪುತ್ರಿಯ ಮೊದಲನೇ ಅವತಾರ. ಆಕೆದೇ ಶೈಲಪುತ್ರಿ. ಈ ಶೈಲಪುತ್ರಿ ಹೆಂಗದಳಂದ್ರ ಮಹಾನ್ ಶ್ರೀಮಂತಳು, ಮಹಾನ್ ಸೌಂದರ್ಯವತಿ, ಇನ್ನ ಅಷ್ಟೇ ಕಠೋರವಾದಂಥ ತಪಸ್ಸನ್ನ ಮಾಡಿದಕ್ಕಿ. ಆಕೆಯ ವಾಹನ ನೋಡ್ರಿ ಏನಾದ, ನಂದಿ. ಅದು ಶಿವನ ವಾಹನ. ನೀವು ದೇವತೆಗಳ ವಾಹನ ಸ್ವಲ್ಪ ಪರೀಕ್ಷೆ ಮಾಡಿ ನೋಡ್ರಿ, ಇದು ಒಂದೇ ಅವತಾರದಾಗ ದೇವಿ ನಂದಿನ ವಾಹನ ಮಾಡ್ಕೊಂಡಳಂತ. ಆಕೆಯ ಆಕಾರ ನೋಡ್ರಿ, ಈ ತಾಯಿ ಏನ್ ಕೊಡ್ತಾಳ ಗೊತ್ತಾ? ಆಕಿ ಶಿವನನ್ನ ಘೋರ ತಪಸ್ಸು ಮಾಡಿ ಮೆಚ್ಚಿದ್ಲಲ್ಲ, ಹಂಗಾಗಿ ಆ ತಾಯಿನ ನಾವು ಯಾರು ಪ್ರಾರ್ಥಿಸ್ತೀವಿ ನಮ್ಮೆಲ್ಲರಿಗೂ ಶೀಘ್ರವಾಗಿ ಇಷ್ಟಾರ್ಥಗಳನ್ನ ಈಡೇರಿಸ್ತಾಳ ಅಂತ ಆ ದೇವಿ ಸ್ತುತಿ ಒಳಗ ಹೇಳ್ತಾರ. ಹಂಗಾಗಿ ಇವತ್ತ ಸರಳವಾಗಿ ನಾವು ಒಂದೇ ದಿವಸ ಎಲ್ಲರೂ ಬಿಳಿ ಉಟ್ಕೊಂಡಿರ್ತೀವಿ, ಆದ್ರೆ ನಮ್ಮ ಶಾಸಕರಂತರು ಅವ್ರು ದಿನಾ ಬಿಳಿ ಉಟ್ಕೊಂಡಿರ್ತಾರ, ಅಂದ್ರೆ ದಿನಾ ಕೇಳಿದ್ ಕೊಡ್ತಿರ್ತಾರ ಅಂತ ಇದ್ರ ಸನ್ನೆ ಆಗಬಹುದು. ಆದ್ರೆ ಇದು ಸಾಂದರ್ಭಿಕವಾಗಿ ನಾವು ಹಾಸ್ಯದ ಮುಖಾಂತರ ನೋಡ್ಬೋದು. ಆದ್ರೆ ಇಷ್ಟು ಮಾತ್ರ ಸತ್ಯ. ಈ ದೇವತೋಪಾಸನ ಈ ಪುರಾಣದ ಪೀಠಿಕಾಧ್ಯಾಯದಾಗ ಚಿದಾನಂದ ಅವತರು ಬೇರೆ ಏನು ಹೇಳಿಲ್ಲ. ಏನು ಹೇಳಿದ್ರು ಗೊತ್ತಾ? ಈ ಪುರಾಣ ಹೆಂಗುಟಿತಿ, ಅವರ ಗುರುಸ್ಮರಣೆ, ದೈವದ ಸ್ಮರಣೆ. ಮುಂದುವರೆದ ಭಾಗದೊಳಗೆ ಏನು ಹೇಳ್ತಾರ ಗೊತ್ತಾ? ಈ ಪುರಾಣವನ್ನ ಯಾವಾಗ ಪೂಜೆ ಮಾಡಬೇಕು, ಯಾವಾಗ ಓದಬೇಕು, ಅದನ್ನ ಓದೋದ್ರಿಂದ ಫಲಗಳೇನು ಅನ್ನೋದನ್ನ ನಾನು ಆಗ್ಲೇ ಪೀಠಿಕಾಧ್ಯಾಯ ಓದಿನಿ. ಇವತ್ತ ಪ್ರಾರಂಭದ ದಿನ, ಜೊತೆಗೆ ಮಳೆ. ಈ ಪ್ರಾರಂಭದ ದಿನದೊಳಗೆ ನಿಮ್ಗೆ ಇನ್ನೊಂದು ವಿಶೇಷ ಹೇಳ್ತೀನಿ. ಪ್ರತಿ ಸಾರಿ ನವರಾತ್ರಿ 10 ದಿನ ಬರ್ತಿತ್ತು, ಅಂದ್ರೆ 9 ದಿನ ಪುರಾಣ, ಒಂದಿನ ವಿಜಯದಶಮಿ ಬನ್ನಿ ಕೊಡೋದು. ಈ ಸಲ ಒಂದಿನ ಹೆಚ್ಚು ಬಂದದ, 11 ದಿನ ಇರ್ತದ. ಅಂದ್ರೆ 10 ದಿನ ಪುರಾಣ, 11ನೇ ದಿನ ಬನ್ನಿ ಹಬ್ಬ. 9 ದಿನ ನಮ್ಮ ಮಠದೊಳಗೆ ಪುರಾಣ ನಡೀತದೆ. ಈ ಸಲ 10ನೇ ದಿನಕ್ಕೆ ಮಂಗಲ ಆಗ್ತದ. ಹಂಗಾಗಿ ನಾವೆಲ್ಲರೂ ಶಾಂತವಾಗಿ ಸರಳವಾಗಿ ಸಮಯಾವಕಾಶ ಹೆಚ್ಚಿರೋದ್ರಿಂದ ಇವತ್ತಿನ ಕಾಲವನ್ನು ನಾವು ಸಂಕ್ಷಿಪ್ತವಾಗಿ ನೋಡಿ ಮುಂದೆ ಶಾಸಕರ ಸನ್ಮಾನ, ಅವರ ಒಂದು ಶ್ರೀಮಠದ ಬಗ್ಗೆ ಭಕ್ತಿ ವಾಣಿಯನ್ನು ನಾವೆಲ್ಲರೂ ಕೇಳಂತರಾಗೋಣ. ಈಗ ಒಂಚೂರು ಅದನ್ನು ವಿವರಣೆ ರೂಪ ನಾವೆಲ್ಲರೂ ನೋಡಿಬಿಡೋಣ. ಈ ಪೀಠಿಕಾಧ್ಯಾಯದೊಳಗ ಚಿದಾನಂದ ಅವಧೂತರು ಏನು ಹೇಳಿದ್ರಪ್ಪ ಅಂದ್ರ, ಪರಮ ಪರತರ ಪರಮ ಮಂಗಳ ಪರಮಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತವೀವ ಯೋಧ್ಯಪುರವನು ಪೊರೆವವರ ಚಿದಾನಂದ ಗುರುಮಾಳ್ಕೆಮಗೆ ನಮ್ಮಂಗಳವ ಅಂದ್ರು. ಪರಮ ಪರತರ ಪರಮ ಮಂಗಳ, ಶ್ರೇಷ್ಠರಲ್ಲೇ ಶ್ರೇಷ್ಠವಾಗಿರ್ತಕ್ಕಂತಹ ಶರಣ ರಕ್ಷಕ ಅಂದ್ರ ಸದಾ ಶರಣರನ್ನ ರಕ್ಷಣೆ ಮಾಡ್ತಕ್ಕಂಥದ್ದ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಅಂದ್ರ ಇಲ್ಲಿ ಆಕಾಶ ಅಂದ್ರೆ ಅದು ಚೈತನ್ಯ ರೂಪವಾಗಿರ್ತಕ್ಕಂಥ ಆಕಾಶವಾಗಿರತ್ತ, ಶರಣರನ್ನ ರಕ್ಷಣೆ ಮಾಡಿರ್ತಕ್ಕಂಥ ಶ್ರೇಷ್ಠರಲ್ಲೇ ಶ್ರೇಷ್ಠವಾಗಿರ್ತಕ್ಕಂತಹ ಅಯೋಧ್ಯಾಪುರವನ್ನ ಪೊರೆವ ಅಂದ್ರ ಅಯೋಧ್ಯಾಪುರವನ್ನ ಕಾಯ್ತಕ್ಕಂಥ ರಕ್ಷಣೆ ಮಾಡ್ತಕ್ಕಂಥ ವರಚಿದಾನಂದ ಗುರು ಮಾಳ್ಕೆಮಗೆ ಮಂಗಳವ. ಚಿದಾನಂದವಧೂತ ನೀ ನಮ್ಗೆ ಮಂಗಳವನ್ನ ದಯಪಾಲಿಸು ಅಂತ ಹೇಳಿದ್ರು. ಅವರು ಎರಡನೇ ಪದ್ಯದಾಗ ಏನ್ ಹೇಳ್ತಾರಂದ್ರ, ಯೋಗಿಯೋಳು ಶಿವನಂದರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರ್ಯನ ತುಂಗಭದ್ರಾ ತೀರದಲ್ಲಿ ಮೆರವ. ನಾನು ಆಗ್ಲೇ ಹೇಳಿದ್ನಲ್ಲ, ಚಿದಾನಂದವಧೂತರು ಇರೋದು ಯಾವ ಊರುತ್ತಪ್ಪ ಅಂದ್ರ ತುಂಗಭದ್ರಾ ನದಿ ದಂಡೆ ಒಳಗ, ಇವತ್ತಿನ ಹಂಪಿ ಸಮೀಪದೊಳಗ ಅಯೋಧ್ಯಾಪುರ ಅಂತ ಇತ್ತು. ಆ ಅಯೋಧ್ಯಾಪುರದೊಳಗ ಕೊಂಡಪ್ಪನವರಂತಿದ್ರಲ್ಲ, ಅವರ ಸ್ಮರಣೆಯನ್ನ ಮಾಡಿ ಅವ್ರು ಹೇಳ್ತಾರ, ನಮಗ ವರವನ್ನ ದಯಪಾಲಿಸು, ಆಶೀರ್ವಾದವನ್ನ ಮಾಡು ಅಂತ ಹೇಳಿದ್ರು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿತ್ತಿರುತ್ತಿದ್ದ ಭಗಳ ಮುಖಿಯ ಸಾಕ್ಷಾತ್ಕಾರ ತಾನಾಗಿ. ನಾನು ಆಗ್ಲೇ ನಿಮ್ಗೆ ಏನ್ ಹೇಳಿದೆ, ಸಿದ್ಧ ಪರ್ವತ ಅಂಬಾಮಠ ಅಂತ ಹೇಳಿದ್ನಲ್ಲ, ಅದನ್ನೇ ಅವ್ರಿಗೆ ದೇವಿ ಪುರಾಣದಾಗ ಬರೆದ್ರು. ಇಂತಹ ಒಂದು ಚಿದಾನಂದ ಅವಧೂತರು ಮುಂದೆ ಹೇಳ್ತಾರ, ಜ್ಞಾನ ಮಾರ್ಗವ ತಿಳಿವನೆಂದೆಡೆ ಜ್ಞಾನ ಸಿಂಧುವ ಹೇಳಿರುವೆನ. ನಾ ಹೇಳಿದ್ನಲ್ಲ, ಜ್ಞಾನ ಮಾರ್ಗ ತಿಳಿಯಂಗಿದ್ರಿ ಅಂದ್ರೆ ನೀವು ಅವರೇ ಇನ್ನೂ ಒಂದು ಕೃತಿ ಬರ್ದಾರ ಜ್ಞಾನ ಸಿಂಧು ಅಂತ. ನಿಮ್ಗ ಈಗ ಒಂದಿಷ್ಟು ವರ್ಷಗಳಿಂದ ಹೇಳ್ತಿದ್ರು ಯಾರನ, ಈ ಸಾಧು ಸಂತರು ಮಹಾತ್ಮರಿದ್ದವ್ರು ಏನಂತಿದ್ರು, ಮನ್ಯಾಗ ಒಂದು ಗ್ರಂಥ ಇಡಬಾಡ್ರಿ ಅಂತಿದ್ರು. ಯಾವ್ದಂದ್ರೆ ಅದು ಜ್ಞಾನ ಸಿಂಧು. ಯಾಕಂದ್ರ ಆ ಕೃತಿನ ಓದಿದವರು ಭಾಳ ಮಂದಿ ಸಂಸಾರ ತ್ಯಾಗ ಮಾಡಿಬಿಡ್ತಾರಂತ. ಅಂದ್ರೆ ವೈರಾಗ್ಯದ ಗ್ರಂಥ, ಶಿವ ಅದನ್ನ ಷಣ್ಮುಖನಿಗೆ ಹೇಳಿದ ಕತೆ, ಅದು ಜ್ಞಾನ ಸಿಂಧು. ಇದನ್ನೈತಲ್ಲ ಶಿವ ಪಾರ್ವತಿಗೆ ಹೇಳಿದ ಕತೆ, ಇದು ದೇವಿ ಪುರಾಣ. ಹಂಗಾಗಿ ಜ್ಞಾನ ಸಿಂಧುನನ್ನು ಬರೆದಾರ ಚಿದಾನಂದ ಅವಧೂತರು, ಇದನ್ನು ಬರೆದಾರಂತ. ಮುಂದವ್ರು ಹೇಳ್ತಾರ, ಈ ದೇವಿ ಪುರಾಣದ ಮಹತ್ವ ಎಷ್ಟು ಚಂದ ಹೇಳ್ತಾರಪ್ಪ ಅಂತಂದ್ರ, ನಿಮಗ ಮೋಕ್ಷ ಕಾಮ್ಯಗಳು ಇಷ್ಟಾರ್ಥಗಳ ಅಪೇಕ್ಷೆ ಇದ್ರ ಈ ತಾಯಿಯನ್ನ ಸ್ಮರಣೆ ಮಾಡ್ರಿ ಅಂತ ಹೇಳಿದ್ರು. ಇಂತಹ ಚಿದಾನಂದ ಅವಧೂತರು ಮುಂದಿಲ್ಲಿ ಹೇಳ್ತಾರ, ಈ ಪುರಾಣ ಹೆಂಗಾದಪ್ಪ, ಭಾಳ ಚಂದ ಹೇಳ್ಯಾರ, ಇದನ್ನ ಲಕ್ಷ್ಯ ಕೊಟ್ಟು ಕೇಳ್ರಿ. ಭಾಳ ಮಂದಿ ಐತಲ್ಲ ನಮಗೆ ದೇವಿ ಬಗ್ಗೆ ದೇವರ ಬಗ್ಗೆ ಒಂದಿಷ್ಟು ಅನುಮಾನ ಅದಾವ. ಏನಂದ್ರ ಕೆಲವೊಬ್ರಿಗೆ ದೇವಿ ಆಗಿ ಬರ್ತಾವ, ಕೆಲವೊಬ್ರಿಗೆ ದೇವಿ ಆಗಿ ಬರೋದಿಲ್ಲ. ನಮ್ಮ ಮನ್ಯಾಗ ಪುರಾಣ ಇರಬಾರ್ದು, ಫೋಟೋ ಇರಬಾರ್ದು, ಪೂಜೆ ಮಾಡೋ ವಿಧಾನ ಭಾಳ ಗೊಂದಲಗಳದಾವ. ಇಲ್ಲಿ ಚಿದಾನಂದ ಅವಧೂತರು ಅದನ್ನ ಸ್ಪಷ್ಟ ಬರೀತಾರ. ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪ ಧ್ರುವವು ತಾನೇ ಇದು, ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರವವು ದೇವಿ ಚರಿತದಿ ಗ್ರಂಥ ಪೇಳುವನು ಅಂದ್ರು. ಅವ್ರು ಏನ್ ಹೇಳ್ತಾರಂದ್ರ, ಚಿಂತಿಗೆಯು ಚಿಂತಾಮಣಿ ಇದು, ನೀವು ಏನನ್ನ ಚಿಂತಿಸ್ತೀರಲ್ಲ ಆ ಚಿಂತನೆಗಳನ್ನೇ ಕೊಡ್ತಾಳಂತ.
ಅಂತು ಕಾಮ್ಯಕ್ಕೆ ಕಾಮಧೇನಿದು, ನಿಮ್ಮ ಕಾಮನೆಗಳು, ನೀವು ದಿನ ಏನು ಅಪೇಕ್ಷೆ ಪಟ್ಕಂತ ಹೋಗ್ತಿರಲ್ಲ ಆಕಿನ ಪೂಜಾ ಮಾಡ್ಕೊಂತ, ಅದನ್ನೇ ಈಡೇರಿಸ್ತಾಳಂತ. ಅಂತು ಕಲ್ಪನೆಗಳಿಗೆ ಕಲ್ಪ ಧ್ರುಮವು ತಾನೇ ಇದು, ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆಬವು ದೇವಿ ಕರುಣದಿ, ಎಂತು ಪೇಳುವೆ ದೇವಿ ಚರಿತಿ ಗ್ರಂಥ ಮಹಿಮೆಯನ್ನು ಅಂದ್ರು. ಈ ಗ್ರಂಥದ ಮಹಿಮೆಯನ್ನು ಅವ್ರು ಎಷ್ಟು ಚಂದ ಹೇಳ್ತಾರಂದ್ರೆ, ನಿಮಗೆ ಸಂಕ್ಷಿಪ್ತ ಹೇಳ್ತೀನಿ, ಈ ಪದ್ಯ ಓದಿದ್ರೆ ಗೊತ್ತಾಗೋದಿಲ್ಲ. ದೇವಿ ಹೆಂಗದಳಂತ ಗೊತ್ತಾ? ಒಂದು ಸಣ್ಣ ಕತೆ ಹೇಳ್ತೀನಿ ಕೇಶ್ಕರಿ. ಒಂದ್ಸಾರಿ ಒಬ್ಬ ವ್ಯಾಪಾರಸ್ಥ ಇದ್ನಂತ. ಆ ವ್ಯಾಪಾರಸ್ಥ ಏನ್ ಮಾಡಿದ್ದ, ಪಕ್ಕದ ಊರಿಗೆ ವ್ಯಾಪಾರಕ್ಕಂತ ಹೋಗಿದ್ದ. ಆ ವ್ಯಾಪಾರಸ್ಥ ಪಕ್ಕದ ಊರಿಗಂತ ವ್ಯಾಪಾರಕ್ಕಂತ ಹೋಗಿದ್ದ. ಆ ವ್ಯಾಪಾರ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರ ದಾರಿ ಮಧ್ಯದಾಗ ನಡ್ಕೊಂಡು ಬಂದ. ಭಾಳ ಬಿಸಿಲಿತ್ತು, ಭಾಳ ಬಿಸಿಲಿತ್ತು. ದಾರಿ ಮಧ್ಯದಾಗ ನಡ್ಕೊಂಡು ಬಂದ, ವ್ಯಾಪಾರ ಮುಗಿಸ್ಕೊಂಡು ಬಿಸಿಲಾಗಿ ಬರ್ತಿದ್ದ. ಆ ವ್ಯಾಪಾರಸ್ಥ ಏನ್ ಮಾಡಿದ್ನಂತ ಗೊತ್ತಾ? ಆ ವ್ಯಾಪಾರಸ್ಥ ಏನ್ ಮಾಡಿದ್ನಪ್ಪ ಅಂತಂದ್ರ, ದಾರಿ ಮಧ್ಯದಾಗ ಬಿಸಿಲಾಗಿ ನಡ್ಕೊಂಡು ಬಂದ, ಭಾಳ ದಣದಿದ್ದ, ವ್ಯಾಪಾರ ಮುಗಿಸ್ಕೊಂಡ್ ಬಂದಿದ್ದ, ಕಾಲ್ ಬೇರೆ ನೋವಾಗಿದ್ದು, ಮ್ಯಾಗ ಬಿಸಿಲು ಹೆಚ್ಚಾಗಿತ್ತು. ಆ ವ್ಯಾಪಾರಸ್ಥ ಒಂದು ಏನು ವಿಚಾರ ಮಾಡಿದ್ನಂತ, ಎಲ್ಲಾರು ಒಂದ್ ಚೂರು ನೆರಳಿದ್ರೆ ಚಲೋ ಆತಿತ್ತು, ನಾ ಎಲ್ಲಾರು ಒಂದಿಷ್ಟು ಗಿಡಕ್ಕೆ ಕುಂತ್ಕೊಂಡು ದಣಿವಾರಿಸ್ಕೊಂಡು ಹೋಗ್ತಿದ್ದೆ ಅಂದ. ಅಂದ ತಕ್ಷಣನೇ ದೂರದಾಗ ಒಂದು ಮರ ಕಂಡಿತ್ತು, ದೊಡ್ಡ ಮರ. ಆ ಮರದಲ್ಲಿ ಹೋದ ವ್ಯಾಪಾರಸ್ಥ. ಹೋಗಿ ಆ ಗಿಡದ ಕೆಳಗ ಹಿಂಗ್ ಸಾವಕಾಶ ಕುಂತ್ಕೊಂಡ ಬೆನ್ನಚ್ಚಿ. ಕುಂತತ್ತೇನಂತ ಗೊತ್ತಾ? ನೆರಳು ಭಾರಿ ಚಂದ ಅದ, ಒಂದು ತಟ್ಟೂಗು ಗಾಳಿ ಬಂದಿತ್ತಂದ್ರ ಸ್ವಲ್ಪ ದಣಿವಾಗಿತ್ತು, ತಣ್ಣ ಗಾಳಿ ಇತ್ತಂದ್ರ ಚೊಲೋ ಆಗ್ಬಿಡ್ತಿತ್ತು ಗಾಳಿ ಬಿಟ್ರ ಅಂದ. ಅವ ಅನ್ಕಂಡು ಚಿಂತೆ ಮಾಡಿ ಹಂಗ ಒಂದು ನಿಮಿಷದೊಳಗೈತ್ ನೋಡ್ರಿ, ತಣ್ಣ ಗಾಳಿ ಬೀಸಕ್ ಪ್ರಾರಂಭ ಆಯ್ತಂತ. ಅವನಿಗೆ ಖುಷಿ ಆಗ್ಬಿಡ್ತಿ, ನೆರಳು ಸಿಕ್ಕಿತ್ತು, ಗಾಳಿ ಅನ್ಕಂಡೆ ಗಾಳಿ ಬಂತಲ್ಲ ಅಂದ. ಅನ್ಕಂಡು ಒಂದು ಕ್ಷಣ ಆಗಿತ್ತು. ಅವಂದ ನಡೆದು ನಡೆದು ಸ್ವಲ್ಪ ದಣಿವಾಗತ್ತಿ, ಕುಡಿಯಕ್ಕೆ ಒಂದು ತಟ್ಟಗ್ ನೀರು ಆಗ್ಬಿಟ್ಟಿದ್ರ ಸ್ವಲ್ಪ ದಾಹ ತಣದು ಬಿಡ್ತಿತ್ತು, ಆರಾಮ್ ಅನಿಸ್ತಿತ್ತು ದೇಹಕ್ಕ ಅಂದ. ಅನ್ಕಂಡು ಹಿಂಗ ಒಂದು ಕ್ಷಣ ಬಿಟ್ಟು ಹಿಂಗೆ ಪಕ್ಕದಾಗ ನೋಡಿದ, ಅಲ್ಲೊಂದು ಗಡಿಗಿತ್ತು, ಗಡಿ ಮ್ಯಾಗ ಒಂದು ಗ್ಲಾಸ್ ಡಬ್ಬ ಹಾಕಿದ್ರು, ಗಡಿಗೆ ತುಂಬ ನೀರಿದ್ದು. ನೋಡಿದ ಖುಷಿಯಾದ, ಆ ಗಡಿಗೆನು ನೀರು ತಗಂಡ, ಹೊಟ್ಟೆ ತುಂಬ ಆನಂದದಿಂದ ಕುಡ್ದ. ಕುಡಿದು ಅಂದ, ನೀರಾಯ್ತಿ ಗಾಳಾಯ್ತಿ ನೆಳನು ಸಿಕ್ಕದ ಪರಮಾತ್ಮ, ತಟಗೊಂದು ಚೂರು ಅಡ್ಡಾಗಕ್ಕೆ ಒಂದಿಟ್ಟು ಹಾಸಿಗೆ ಆಗ್ಬಿಟ್ಟಿದ್ರೆ ಚಲೋ ಇತ್ತು ನನಗಂದ. ಅನ್ಕಂಡ ತಕ್ಷಣನೇ ಪಕ್ಕದಾಗ ಐತ್ ನೋಡ್ರಿ, ಒಂದು ಹಾಸಿಗೆ ಚಾಪಿ ತೆಲಿಗುಂಪು ರೆಡಿ ಇತ್ತು. ಒಂದ ಇವತ್ತೇನೋ ಇದ್ದಂಗ ಅದ ಎಲ್ಲನ ಅನ್ಕಂಡಂಗ ಆಕತ್ತ ಒಂದ. ಅನ್ಕಂಡು ಏನ್ ಮಾಡಿಬಿಟ್ಟ, ಸೀದಾ ಚಾಪೆ ಹಾಸಿಗಂಡ ತೆಲಿಗುಂಪಿಟ್ಕಂಡ ಮಕ್ಕಂಬಿಟ್ಟ. ಮಕ್ಕಂಡವ್ ಏನ್ ಮಾಡಿದ ಗೊತ್ತಾ, ಹಿಂಗ ಮಕ್ಕಂಡು ಒಂದ್ ನಿಮಿಷ ಆಗಿತ್ತು, ನಡೆದು ನಡೆದು ಕಾಲು ಸ್ವಲ್ಪ ಭಾಳ ದನಿಕೆ ಆಗ್ಯಾವ, ತಟ್ಟು ಕಾಲು ಹೊತ್ತಕ್ಕೆ ಯಾರನ್ನ ಒಬ್ರು ಸೇವಕರಾಗಿದ್ರು ಚಲೋ ಇತ್ತಂದ. ಅವ ಅನ್ಕಂಡು ಒಂದ್ ನಿಮಿಷ ಆಗಿದ್ದಿಲ್ಲ, ಕಾಲಿನ ತುದಿಗೆ ಬಂದೈತಲ್ಲ, ಒಬ್ಬ ಸುಂದರ ಸ್ಫುರದ್ರೂಪಿ ಹೆಣ್ಮಗಳು ಕಾಲೊತ್ತಿಗಂತ ಕುತ್ಕೊಂಡ್ಲು. ಆಶ್ಚರ್ಯ ಆಗ್ಬಿಟ್ಟಿತ್ತು ಅವನಿಗೆ.
ಗಾಳಿ ಅಂದ ಗಾಳಿ ಬಂತು, ನೀರಂದ ನೀರು ಕುಡಿಯಕ್ಕೆ ಸಿಕ್ಕು, ಹಾಸಿಗಳಕ್ಕೆ ಸ್ವಲ್ಪ ಏನಾರ ಹಾಸಿಗೆ ಅಂದ ಹಾಸಿಗೆ ಸಿಕ್ತಿ, ಮತ್ತು ಕಾಲೊತ್ತಕ್ಕೆ ಯಾರನ್ನ ಸೇವಕಿಯರು ಸಿಗ್ಲಂದ್ರ ಕಾಲೊತ್ತಕ್ಕೆ ಒಬ್ಬ ಹೆಣ್ಮಗಳೇ ಬಂದು ಪಾದಡೆ ಕಾಲೊತ್ತಿಗಂತ ಕುಂತ್ಬಿಟ್ಲು. ಏನಾಯ್ತಿದು ಅಂದವ, ನಾ ಏನೇನು ಚಿಂತೆ ಮಾಡಕತ್ತಿ ನಾವೆಲ್ಲ ಅಕ್ಕಂತ ಹೊಂಟ್ಬಿಟ್ಟವಲ್ಲ ಅಂದ. ಅನ್ಕಂಡವ ಅಷ್ಟಕ್ಕೆ ಅನ್ಕೊಂಡು ಬಿಟ್ರು ಚೊಲತ್ತು. ನಮ್ಮ ಮನುಷ್ಯರ ದಡ್ಡತನನೇ ಇದು. ಎಲ್ಲ ಆಗಿ ಚೊಲೋ ಆಗಿ ಎಲ್ಲ ಇದ್ದಾಗ ಏನು ಮಾಡ್ತೀವಿ ಗೊತ್ತಾ, ಇದೇನೋ ಕೆಡ್ತಿದ್ದಂಗೆ ಐತೆ ಅನ್ಕೊಂತೀವಿ, ಇಲ್ಲ ಅಂದ್ರೆ ಕೆಟ್ಟದ ಯೋಚ್ಸಕ್ಕೆ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಹೇಳಿದ್ರಲ್ಲ ಸಿದ್ದಯ್ಯ ಪುರಾಣಿಕರು, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದಡೆ ಉಡುವ ಚಿಂತೆ, ಉಡಲಾದಡೆ ಇಡುವ ಚಿಂತೆ, ಇಡಲಾದಡೆ ಹೆಂಡರ ಚಿಂತೆ, ಹೆಂಡರಾದಡೆ ಮಕ್ಕಳ ಚಿಂತೆ, ಮಕ್ಕಳಾದಡೆ ಬದುಕಿನ ಚಿಂತೆ, ಬದುಕಾದಡೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ ಅಂದ್ರು. ಬದುಕಾಗಡೆ ಏನ್ ಮಾಡ್ತೀವಂತ ಕೆಡ್ಸದಾಗದನೆ ಮಾಡಿರ್ತೀವಂತ ಏನಾರ. ಅವ ಅಷ್ಟಾಯ್ತು ನೋಡ್ರಿ, ಕಾಲಿಗೆ ಕುಂತ ಪಾದ ಒತ್ತಿದ್ಲಲ್ಲ ಹೆಣ್ಮಳನ್ನ, ಆಕೆ ಒಮ್ಮೆ ನೋಡಿ ಮನಸ್ಸಿನಾಗ ಏನ್ ಅನ್ಕಂಡ ಗೊತ್ತಾ, ಇಷ್ಟೆಲ್ಲ ಅನ್ಕಂಡಂಗ ಆಕತ್ತವ, ಇದು ಯಾವ್ದಾರ ರಾಕ್ಷಸನೇ ನನಗೆ ಪ್ರೇತನೆ ಬಂದು ಹಿಂಗ ಇದೆಲ್ಲ ಆಟ ಆಡ್ಸಕತ್ತನು, ಇದು ಭೂತ ಚೇಷ್ಟೆ ಐತನ್ನು, ಅಕಸ್ಮಾತ್ ಈ ಭೂತ ದೆವ್ವದ ಆಕಾರ ತಾಳ್ ನನ್ನ ಏನಾರ ತಿಂತದನ್ ಬಿಡಪ್ಪ ಅನ್ಕಂಡು ಒಂದು ಸೆಕೆಂಡ್ ಆಗಿದ್ದಿಲ್ಲ, ಅಷ್ಟು ಚಂದರ ಹೆಣ್ಮಗಳು ಆಕೆ ರಾಕ್ಷಸ ವೇಷದಾಗ ಬಂದು ಆತನ ತಿಂದ ಬಿಟ್ಲಂತ. ಇದನ್ನು ಚಿದಾನಂದ ಅವಧೂತರು ಬರೀತಾರ, ಈ ನಿದರ್ಶನ ಕೊಟ್ಟು ಹೇಳ್ತಾರ. ಯಾಕೆ ಗೊತ್ತಾ? ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪ ಧ್ರುಮವು ತಾನೇ ಇದು. ನೀವು ಏನೇನು ಚಿಂತಿಸ್ತೀರಿ ಅದಕ್ಕೆ ಒಳ್ಳೇದು ಕೊಡ್ಬೇಕು ಕೆಟ್ಟದ್ದು ಕೊಡ್ಬೇಕಂತ ಗೊತ್ತಿಲ್ಲ ಅಂತ ದೇವಿ ಪುರಾಣಕ್ಕೆ. ನೀವು ಏನೇನು ಚಿಂತಿಸ್ತೀರಿ ಅದನ್ನು ಕೊಡ್ತದಂತ. ಹಂಗಾಗಿ ಈ ಪೂಜೆ ಮಾಡ್ತಿರ್ಬೇಕಾದ್ರೆ ಬರೀ ಐತ್ ನೋಡ್ರಿ, ನಾವು ಚಂದ ಮೈ ತೊಕ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಲದು, ಅದರ ಜೊತೆಗೆ ನಮ್ಮ ಶುದ್ಧ ಭಾವದಿಂದ ನಿಸ್ವಾರ್ಥ ಭಕ್ತಿಯಿಂದ, ಅಂದ್ರೆ ಯಾವುದೇ ಮನಸ್ಸಿನೊಳಗೆ ಕಲ್ಮಶ ಇಲ್ದಂಗ ದ್ವೇಷಾಸೂಯಗಳಿಲ್ದಂಗ ನಾವು ಶುದ್ಧ ಅಂತರಂಗದಿಂದ ಮಾತ್ರ ಪೂಜೆ ಮಾಡ್ಬೇಕಂತ. ಅದಕ್ಕೆ ವೇದ ಮಂತ್ರ ಹೇಳ್ತದಲ್ಲ, ಭದ್ರಂ ಕರುಣೆ ವಿಷ್ಣು ಯಾಮದೇವಾಹ ಭದ್ರಂ ಪಶ್ಯೆ ಮಾಕ್ಷಭಿರ್ಯ ಜತ್ರಾಹ ಸ್ಥಿರೈರಂಗೈ ತುಷ್ಟುವಾಗುಂ ಸಸ್ತನೋಭಿಹಿ ಅಂದ್ರು. ನನ್ನ ಕಣ್ಣುಗಳು ಒಳ್ಳೆಯದನ್ನೇ ನೋಡಂಗ ಮಾಡು, ನನ್ನ ಕಿವಿಗಳು ಒಳ್ಳೆಯ ವಿಚಾರವನ್ನೇ ಕೇಳಂಗ ಮಾಡು. ಇವು ಎರಡಾದವು ಅಂತ ಇಟ್ಕರಿ, ಆಟೋಮೆಟಿಕ್ಲಿ ಐತಲ್ಲ ನನ್ನ ಮನಸ್ಸು ಸ್ಥಿರ ಆಗಿಬಿಡ್ತದ. ನಾನು ಅದಿನಲ್ಲ, ನನ್ನ ದೃಷ್ಟಿ ನನ್ನ ಅದೃಷ್ಟ ಪರಮಾತ್ಮ ತಾನಾಗಿ ಬರ್ತಾನ ಅಂತದ ವೇದ. ಹಂಗಾಗಿ ಈ ದೇವಿ ಪುರಾಣವನ್ನು ನೀವೆಲ್ಲರ ಐತ್ ನೋಡ್ರಿ, ಸಾಧ್ಯ ಆದಷ್ಟು ಯಾವುದೇ ಒಂದು ಮನಸ್ಸಿನೊಳಗ ಕಲ್ಮಶ ಇಲ್ದಂಗ ಈ ತಾಯಿಯನ್ನ ಪ್ರಾರ್ಥನೆ ಮಾಡಿದ್ರ, ಪೂಜೆ ಮಾಡಿದ್ರ ನಮ್ಮೆಲ್ಲರಿಗೆ ಶುಭವಾಗ್ತದ ಅಂತ ಹೇಳ್ತಾರ. ಯಾಕಂದ್ರ ಇಂತಹ ತಾಯಿ ಹೆಂಗಾದಪ್ಪ ಅಂದ್ರ ಭೂತಗ್ರಹದಳು ಗ್ರಂಥವಿರಲ್ಲ. ಯಾರ ಮನೆಗಾರ ಪ್ರೇತ ಭೂತ ಬಾಧೆ ಇತ್ತಂದ್ರ ಈ ಗ್ರಂಥ ಓದೋದಲ್ಲ, ಆ ಮನೆಗಿದ್ರೆ ಭೂತ ಮನೆ ಬಿಟ್ಟು ಹೋತದಂತ. ಮುಂದೆ ಹೇಳ್ತಾರೆ ಅವರು, ಪ್ರೀತಿ ಮಾಡ್ಬರು ರಾಜರಿ ಜಗನ್ ಮಾತೆ ಚಾರಿತ್ರವನ್ ಓದ್ಬಗೆ. ನಾನು ನಿಮ್ಗೆ ಭಾಳ ಸಲ ಹೇಳಿನಿ, ಈ ದೇವಿದು ಕೃಪೆ ಹೆಂಗಾದಂದ್ರ ಇದನ್ನ ಯಾರು ಪೂಜೆ ಮಾಡ್ತಾರೋ ಓದ್ತಾರ ಅವ್ರನ್ನ ರಾಜ ಮಹಾರಾಜರು, ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಐತಲ್ಲ, ಅದನ್ನ ಬಂದು ಪೂಜಿಸ್ತಾರಂತ, ಅಲ್ಲಿ ಬಂದು ಭಕ್ತಿಯಿಂದ ಪಾಲ್ಗೊಳ್ತಾರಂತ. ಅಂತಹ ಒಂದು ವಿಶೇಷ ಆದಂತ. ಇನ್ನ ವಶಕರವು ಬೇಕಾಗಲವನಿಗೆ ಹುಸಿ ಹೋಗದೆ ಪೂರ್ಣ ಗ್ರಂಥವ. ಈ ಗ್ರಂಥ ವಶಕರ ಆಗ್ಬೇಕಂತ, ಹುಸಿ ಹೋಗಲಾರ್ದಂಗ ಪೂರ್ಣ ಗ್ರಂಥವನ್ನ ಯಾರು ನಿತ್ಯ ಓದ್ತಾರ, ನಿರಂತರ ಓದ್ತಾರ, ಅವರ ಇಷ್ಟಾರ್ಥಗಳನ್ನ ಸಾಧಿಸ್ತೀನಿ, ಸಿದ್ಧಿಸ್ತೀನಿ ಅಂತಳ. ಯಾಕಂದ್ರ ಇಲ್ಲಿ ಅನೇಕ ಜನ ಮೊದಲಿದ್ದರೂ ಕೂಡ ಇರ್ಬೋದು. ನಿಮಗ ಒಂಚೂರು ಇಂದಿನ ವಿಚಾರ ಮಾಡಿದ್ರ 14 ವರ್ಷದಿಂದ ಐತಲ್ಲ, ಇದಿದ್ದಿಲ್ಲ. 13ನೇ ವರ್ಷಕ್ಕೆ ಇದನ್ನು ಮಾಡಿದ್ವೇನೋ. 14 ವರ್ಷದಿಂದ ನಾವು ಬಯಲಿನೊಳಗೆ ಐತ್ ನೋಡ್ರಿ, ಆ ತಾಯಿಯ ಪ್ರಾರ್ಥನೆ ಮಾಡಿ, ನಾನು ಆಗಲೇ ಹೇಳಿದ್ನಲ್ಲ, ಆ ಶುದ್ಧ ಅಂತಃಕರಣ, ನಿಸ್ವಾರ್ಥ ಭಕ್ತಿ, ಆ ತಾಯಿಯ ಮೇಲೆ ಪರಿಪೂರ್ಣ ಒಲುಮೆಯಿಂದ ಆ ತಾಯಿಯ ಪರಿಪೂರ್ಣವಾಗಿ ಆ ತಾಯಿಯನ್ನು ನಂಬಿ ಅವತ್ತು ಪ್ರಾರಂಭ ಮಾಡಿದ್ವಿ. ಈಗ ಮೊನ್ನೆ ಕಳೆದ ದಿವಸ ಈ ಒಂದು ಕಳೆದ ತಿಂಗಳು ಯಾವ ಈ ದಾಸೋಹ ಭವನ ಉದ್ಘಾಟನೆ ಮಾಡಿ ಅಷ್ಟೆಲ್ಲ ಶರಣರು, ಮಹಾತ್ಮರು, ಸಂತರು ಬಂದು ಈ ಒಂದು ಇಷ್ಟು ಮಠದೊಳಗೆ ಇವತ್ತೇನಾದರೂ ಧರ್ಮ ಕಾರ್ಯ ನಡೆದದ, ದಾಸೋಹ ನಡೆದದ, ಸಮಾಜದ ಏನಾದರೂ ಕಾರ್ಯ ನಡೆದದಪ್ಪ ಅಂತಂದ್ರೆ ಅದು ಯಾವ ಶಕ್ತಿಯಿಂದ? ಅದು ಈ ತಾಯಿಯ ದೇವಿಯ ಶಕ್ತಿಯಿಂದ ಅನ್ನೋದನ್ನು ನಾವ್ಯಾರೂ ಕೂಡ ಮರಿಬಾರ್ದು. ಯಾಕಂದ್ರೆ ಆಕೆಯ ಸ್ಮರಣೆ, ಪೂಜೆ, ಆ ತಾಯಿಯ ಪ್ರಾರ್ಥನೆ ಅದು ಯಾವತ್ತೂ ನಮಗೈತಲ್ಲ ಶುಭವನ್ನೇ ಉಂಟು ಮಾಡ್ತದ ಅಂತ ಹೇಳ್ಯಾರ. ಈ ಗ್ರಂಥವನ್ನೈತಲ್ಲ ಅವರು ಓದೋ ವಿಧಾನ ಹೇಳ್ಯಾರ. ಮಂಡಲೆರಡೇ ಮಂಡಲ ಓದಲು, ಒಂದು ಮಂಡಲ ಅಂತಂದ್ರೆ 48 ದಿನ, ಎರಡು ಮಂಡಲ ಇದನ್ನ ಬಿಡ್ಲಾರ್ದಂಗೆ ಓದಿದ್ರೈತಲ್ಲ ಆತನು ಏನಂತನ್ನದು ಆತದಂತ. ಅಕಸ್ಮಾತ್ 6 ಮಂಡಲ ಅಂದ್ರೆ 288 ದಿನ ಇದನ್ನ ಯಾರು ಬಿಡಲಾರ್ದಂಗ ಓದ್ತಾರ ನೋಡ್ರಿ, ಸಾಕ್ಷಾತ್ ದೇವಿ ಅವರ ಬೆನ್ನಿಂದ ನಿಂತು ಅವರ ಎಲ್ಲ ಕಾರ್ಯಗಳನ್ನು ನಡೆಸ್ತಾಳ ಅಂತ ಹೇಳ್ತಾರ. ಆಸನವ ದಿಕ್ಕುಗಳನ್ನರಿದೆ ಆಸನದಿಕ ಮೈತಿ ಓದಲು ಅಂದ್ರೆ ನಾವು ಯಾಕಡೆ ದಿಕ್ಕಿಗೆ ಕುಂತು ಓದ್ಬೇಕು, ಕೆಳಗ ಏನು ಆಸನ ಹಾಕ್ಕೊಂಡಿರ್ಬೇಕು, ನೀವೇನು ಬಿಳಿ ಕಂಬಳ ಹಾಕ್ತಿರೋ, ಕರಿ ಕಂಬಳ ಹಾಕ್ತಿರೋ, ಚಿಗಿರಿ ಚರ್ಮ ತರಿಸ್ತಿರೋ ಅಥವಾ ಯಾವ ದಿಕ್ಕಿಗೆ ಕೂಡ್ತೀರಿ, ಅದನ್ನು ನಿಮ್ಮ ಗುರು ಪರಂಪರೆಯ ಮುಖಾಂತರ ನೀವು ಕೇಳಿ ತಿಳ್ಕೊಂಡು ಅದನ್ನು ಪೂಜೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರ. ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸುತ್ತಲೇ ಇದನ್ನು ಓದಬಾರದು, ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ. ಇದನ್ನು ಪೂಜೆ ಮಾಡಿನೇ ಓದ್ಬೇಕಂತ, ಪೂಜಿಸದೆ ಇದನ್ನ ಓದಬಾರ್ದಂತ. ಒಂದು ಕಡೆಗೆ ಇದನ್ನ ಹೇಳಿದ್ರೆ ಈ ಪೂಜೆ ಅಂದ್ರೆ ಏನು ಗೊತ್ತಾ? ಪೂಜ್ ಅನ್ನೋ ಶಬ್ದದಿಂದ ಪೂಜೆ ಅನ್ನೋದು ಬಂದದ. ಈ ಪೂಜ್ ಅಂದ್ರೆ ಏನು ಗೊತ್ತಾ? ಗೌರವಿಸು ಅಂತಕ್ಕಂಥದ್ದು. ಇದನ್ನ ಗೌರವ ಭಾವದಿಂದನೇ ಓದ್ಬೇಕಂತ. ಭಯದ ಮಗಳೇ ಭಕ್ತಿ. ಎಲ್ಲಿ ಭಯ ಗೌರವ ಇರ್ತದಲ್ಲ ಅಲ್ಲಿ ಆ ಭಕ್ತಿ ಬರ್ತದ ಅಂತ ಹೇಳ್ತಾರ. ಇದನ್ನ ಯಾವಾಗ ಓದ್ಬೋದು ಅಂದ್ರ ಓದುವುದು ತದಿಗಮ ಅಷ್ಟಮಿಯಲ್ಲಿ. ಇದನ್ನ ಏನು ಹೇಳ್ತಾರಪ್ಪ ಅಂದ್ರ ಓದುವುದು ನಿತ್ಯಾಗದಿರ್ತೊಡೆ, ನಮಗೆ ದಿನ ಓದಕ್ಕಾಗ್ಲಿಲ್ಲ ಅಂದ್ರ ತದಗಿ, ಅಷ್ಟಮಿ, ಪೌರ್ಣಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ ದಿನಗಳು ಓದ್ಬೋದಂತ. ಓದುವುದು ಭೃಗು ಭೌಮ್ಯ ವಾರದಲ್ಲಿ. ಭೃಗು ಭೌಮ್ಯ ಅಂದ್ರ ಮಂಗಳವಾರ, ಶುಕ್ರವಾರದಂಗೆ ಓದಿರ್ಬೋದಂತ. ಈ ನವರಾತ್ರಿ ಒಳಗ 9 ದಿನನೂ ಕೂಡ ನೀವು ಇದನ್ನ ಕೇಳಬಹುದು ಅಥವಾ ಓದ್ಬೋದಂತ, ಆ ತಾಯಿಯ ಕೃಪೆ ಆಗ್ತದ ಅಂತ ಹೇಳಿ ಹೇಳ್ತಾರ. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ. ನೀವು ಯಾವುದೇ ದೇವಿ ಮಂತ್ರ ಹೇಳ್ರಿ, ಪೂಜಾ ಮಾಡ್ರಿ, ನ್ಯಾಸ ಮಾಡ್ಬೇಕಂತ. ನ್ಯಾಸಾಸನ ಅಂದ್ರ ನ್ಯಾಸ ವಿನಃ ಮಂತ್ರ ಮೂಕಃ ಅಂತಾರ. ನೀವು ನ್ಯಾಸ ಮಾಡಲಿಲ್ಲ ಅಂದ್ರೆ ಮಂತ್ರದ ಮೂಕ ಅಂದ್ರೆ ಅದು ಗುರುವಿಂದ ಉಪದೇಶ ತಗೊಂಡು ಆಶೀರ್ವಾದ ಮಾಡಿಸ್ಕೊಂಡು ಅದನ್ನು ಮಾಡ್ಬೇಕು ಅಂತ ಹೇಳಿ ಹೇಳ್ತಾರ. ಈ ರೀತಿ ಒಳಗ ಯಾವ ಒಂದನೇ ಈ ಒಂದು ಪೀಠಿಕಾಧ್ಯಾಯದೊಳಗ ಈ ವಿಚಾರವನ್ನ ಹೇಳ್ತಾರ ಚಿದಾನಂದ ಅವಧೂತರು. ಆ ಗುರುವಿನ ದಯೆಯಿಂದ ಈ ಒಂದು ಪುರಾಣ ಸುಗಮವಾಗಿ ಸಾಗ್ಲಿ. ಇನ್ನ ಆ ಪೀಠಿಕಾಧ್ಯಾಯದಾಗ ಅವ್ರು ಹೆಂಗೆಲ್ಲ ಹೇಳ್ಯಾರ, ಸಾಧ್ಯವಾದಷ್ಟು ನಾವೆಲ್ಲರೂ ಅದನ್ನ ಆ ರೀತಿ ಒಳಗ ಪೂಜೆ ಪ್ರಾರ್ಥನೆಯನ್ನ ಮಾಡೋಣ ಅಂತ ಹೇಳ್ತಾ, ನಾನು ನಿಮ್ಗಾಗಲೇ ಹೇಳಿದ್ನಲ್ಲ, ಇವತ್ತು ಪ್ರಾರಂಭದ ದಿನ ಜೊತೆಗೆ ಶಾಸಕರು ಬಂದಿರೋದ್ರಿಂದ ಒಂಚೂರು ಪುರಾಣ ಮತ್ತೆ ಒಂದು 5 ನುಡಿ ನೋಡಿ ಮುಂದೆ ಅವರ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡೋಣ ಅಂತ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.